ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ. ಬಂಧುಗಳೇ, ಇವತ್ತಿನ ಪತ್ರಿಕೆಯ ಪತ್ರಿಕೆಯ ಹಿನ್ನೆಲೆ ಏನಂತಂದರೆ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದ್ರೂ ದಲಿತರ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆ, ಅಸ್ಪೃಶ್ಯತೆ ಇನ್ನೂ ಮುಂತಾದವುಗಳು ನಡೀತಾನೆ ಇದ್ದಾವೆ. ಉದಾಹರಣೆಗೆ, ಕೆಲವು ದಿನಗಳ ಹಿಂದೆ ಕೇಂದ್ರ ಗೃಹಮಂತ್ರಿಯಾದ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರೋಂಥದ್ದನ್ನು ಖಂಡಿಸಿ ಇವತ್ತು ಈ ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಇದ್ದೀನಿ. ಅಂಬೇಡ್ಕರ್ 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 ಅಂತೇಳ್ಬಿಟ್ಟು ಹೇಳ್ತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದಕ್ಕಿಂತ ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಷ್ಟು ಇದು ಇದು ಇವ್ರು ಮಾಡಿರೋಂಥ ಒಂದು ಹೇಳಿಕೆ ನಿಜವಾಗ್ಲೂ ತುಂಬ ಖಂಡನೆ ಇದು. ಇದನ್ನು ಖಂಡಿಸಿ ಇವತ್ತು ನಾನು ಅಮಿತ್ ಶಾ ಅವರ ವಿರುದ್ಧವಾಗಿ ನಾನು ಈ ಪತ್ರಿಕೆ ಹೇಳಿಕೆಯನ್ನು ಹೇಳ್ತಾ ಇದ್ದೀನಿ. ಇವತ್ತು ಆ ಒಂದು ಕುರ್ಚಿಯನ್ನು ಅಲಂಕರಿಸ್ಬೇಕಂತಂದರೆ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಡಿಯಲ್ಲಿ ಆ ಕುರ್ಚಿ ಅಂತ ಅಲ್ಕ ಅಲಂಕರಿಸಿರೋದು. ನೀವು ನೀವು ಈ ರೀತಿ ಹೇಳ್ತೀರಾ ಸರಿನಾ ನೀವು? ಆ ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಸಂವಿಧಾನವನ್ನು ಬರೆದಂಥವರು ಇವತ್ತನ್ನು ವಿಶ್ವಮಾನವ ವಿಶ್ವಜ್ಞಾನಿ ಅಂತ ಹೆಸರು ಪಡೆದಿರೋಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವ್ರಿಗೆ ನೀವು ಅವಮಾನ ಮಾಡಿದ್ದೀರಾ, ನಿಮಗೆ ನಾಚಿಕೆ ಆಗಬೇಕು ಅಮಿತ್ ಶಾ ಅವರೇ. ನಿಮಗೆ ನಿಮ್ಗೆ ಏನಾದರೂ ಇದಿದ್ರೆ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಹೋಗಬೇಕು. ನೀವು ಏನಾದರೂ ಹೊರಗಡೆ ಹೋಗ್ಲಿಂದ್ರೆ ಅಮ್ ಅಮಿತ್ ಶಾ ಅವರೇ, ನೀವೇನಾದರೂ ರಾಜೀನಾಮೆ ಹೊರಗಡೆ ಹೋ ಕೊಟ್ಟು ಹೋಗಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ. ಅರ್ಥ ಆಯ್ತಾ? ಇವತ್ತು ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದೀವಿ ಅಂತಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂಥ ಒಂದು ಸಂವಿಧಾನದಿಂದ ನಾವು ಈ ರೀತಿ ಬದುಕಲಿಕ್ಕೆ ಸಾಧ್ಯ. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂತಂದರೆ ನೀವು ಈ ಕುರ್ಚಿಯನ್ನು ಅಲಂಕರಿಸಿ ನೀವು ಈ ಒಂದು ಗೃಹ ಮಂತ್ರಿ ಸ್ಥಾನಕ್ಕೆ ಯೋಗ್ಯರಾಗ್ತಾ ಇದ್ದೀರಾ? ಯೋಗ್ಯರಾಗ್ತಾ ಇಲ್ಲ. ಅದಕ್ಕೆ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿರೋದು ನೀವು ಕ್ಷಮೆ ಯಾಚಿಸಿ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಒಳ್ಳೆಯ ರೀತಿಯಾದಂಥ ನಿಮ್ಗೆ ಶಿಕ್ಷೆ ಆಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಾನು. ಗೃಹ ಸಚಿವ, ಗೃಹ ಮಂತ್ರಿಗಳೇ, ಅಮಿತ್ ಶಾ ಅವರೇ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಈ ಕೂಡಲೇ ನೀವು ನಿಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಹೋಗಬೇಕು. ಅಂಬೇಡ್ಕರ್ಗೆ ಅವಮಾನ ಮಾಡ್ತೀರಲ್ವ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇರ್ಬೇಕ್ರಿ ನಿಮಗೆ. ಇವತ್ತು ಅಂಬೇಡ್ಕರ್ ಅವರು ಎಲ್ ಎಲ್ಲ ಜಾತಿ ಜನಾಂಗಕ್ಕೆ ಸೀಮಿತವಾಗಿರೋಂಥವ್ರು, ಒಂದೇ ಜಾತಿ ಜನಾಂಗಕ್ಕೆ ಸೀಮಿತವಾಗಿಲ್ಲ ಅವರು. ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಇದನ್ನು ಅರ್ಥ ಮಾಡಿಕೊಂಡು ನೀವು ನೀವು ಇಂಥ ಹೇಳಿಕೆ ಕೊಟ್ಟಿರೋದಕ್ಕೆ ನೀವು ಕ್ಷಮೆ ಯಾಚಿಸಲೇಬೇಕು, ನೀವು ಇದು ಮಾಡಲೇಬೇಕು, ನೀವು ರಾಜೀನಾಮೆ ಕೊಡಲೇಬೇಕು. ನೀವು ರಾಜೀನಾಮೆ ಕೊಟ್ಟಿಲ್ಲ ಅಂತಲೇ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತಾ ನಾವು ಇದು ಮಾಡ್ತೀವಿ. ನಿಮ್ಮನ್ನು ಈ ಮಾನ್ಯ ಪ್ರಧಾನಮಂತ್ರಿಯವರು, ಮಾನ್ಯ ರಾಷ್ಟ್ರಪತಿಯವರು ಗಡಿಪಾರು ಮಾಡಬೇಕು ನಿಮಗೆ. ನಿಮ್ಮಂಥವ್ರನ್ನ ಈ ದೇಶದಲ್ಲಿ ಇಟ್ಕೊಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ದಲಿತ ಜನಾಂಗಗಳಿಗೆ ಅಂಬೇಡ್ಕರ್ ಅವರು ಇನ್ನೂ ಅವಮಾನಗಳನ್ನು ತಾಳದೆ ಇದು ಮಾಡ್ತಾರೆ. ಬದುಕಿದ್ದಾಗಲೂ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರಿ, ಸತ್ತಾಗಲೂ ಅವಮಾನ ಮಾಡ್ತಾ ಇದ್ದೀರಾ. ಇಂಥ ಒಂದು ಖಂಡನೀಯ ನಾವು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಇಂಥ ಒಂದು ಮಾತುಗಳನ್ನು ಮಾತಾಡುವಾಗ ನೀವು ಎಚ್ಚರಿಕೆಯಿಂದ ಮಾತಾಡಬೇಕಂತ ಹೇಳ್ಬಿಟ್ಟು ಮಾನ್ಯ ಅಮಿತ್ ಶಾ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಎಚ್ಚರಿಕೆ ನೀಡ್ತಾ ಮುಂದಿನ ದಿನಗಳಲ್ಲಿ ಇಂಥ ಒಂದು ಅವಹೇಳಿಕೆಗಳನ್ನು ನೀಡಿದರೆ ಉಗ್ರವಾದ ಹೋರಾಟಗಳನ್ನು ಮಾಡ್ತವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ.